ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಪೇಪರ್ ಟೂನ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ವಿಷಯಕ್ಕೆ ಸಂಬಂಧಪಟ್ಟಂಥ ತಾತ್ಕಾಲಿಕ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಹೇಳ್ತಾ ಹೋಗಿದ್ವಿ. ಆತ್ಮೀಯ ಸ್ಪರ್ಧಾ ಮಿತ್ರರು, ಯಾರೆಲ್ಲ ಪೇಪರ್ ಒನ್ ಮತ್ತು ಪೇಪರ್ ಟೂ ಅನ್ನು ಬರೆದಿದ್ದಾರೋ ಅದಕ್ಕೆಲ್ಲ ಸಂಬಂಧಪಟ್ಟಂತಹ ತಾತ್ಕಾಲಿಕ ಕೀ ಉತ್ತರಗಳನ್ನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ದಯವಿಟ್ಟು ಹೋಗಿ ಒಮ್ಮೆ ನಮ್ಮ ಚಾನಲ್ನ ಬಯೋವನ್ನು ಓಪನ್ ಮಾಡ್ಕೊಂಡು ಎಲ್ಲ ವೀಡಿಯೋಗಳನ್ನು ವೀಕ್ಷಿಸಿ ತಾತ್ಕಾಲಿಕ ಕೀ ಉತ್ತರಗಳನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ನೋಡಿ, ಶಿಶು ವಿಜ್ಞಾನ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಟಿ ಇ ಟಿ ಪರೀಕ್ಷೆಯನ್ನು ಬರೆದಿದ್ದಾರೋ ಆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ ಅರವತ್ತೊಂದನೇ ಪ್ರಶ್ನೆ ಇದೆ. ಇದು ಬೋಧನೆ ಮಾಡುವಾಗ ಪಾಠಕ್ಕೆ ಪೀಠಿಕೆ ಹಾಕುವುದು ಈ ಕೆಳಗಿನ ನಿಯಮದ ಆಧಾರದ ಮೇಲೆ ಅಂತ ಇದೆ. ಪೀಠಿಕೆ ಹಾಕುವುದು ಅದು ಸಿದ್ಧತಾ ನಿಯಮ ಅಂತ ಆಗುತ್ತೆ. ಆಪ್ಷನ್ ಒನ್ನು ಸರಿಯಾದ ಉತ್ತರ. ಇನ್ನು ಅರವತ್ತೆರಡನೇ ಪ್ರಶ್ನೆಯನ್ನು ನೋಡಿ, ತರಗತಿಯ ಸಮಸ್ಯೆಗಳನ್ನು ಬಗೆಹರಿಸಲು ಈ ಸಂಶೋಧನೆಯನ್ನು ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ತರಗತಿಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾವು ಕ್ರಿಯಾತ್ಮಕ ಸಂಶೋಧನೆಯನ್ನು ಬಳಸಬೇಕು ಅಂತ ಅರವತ್ತೆರಡನೇ ಪ್ರಶ್ನೆಗೆ ಆಪ್ಷನ್ ಫೋರ್ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ಅರವತ್ತ್ಮೂರನೇ ಪ್ರಶ್ನೆ, ವಿವರಿಸುವರು ಎಂಬ ನಿರ್ದಿಷ್ಟ ಈ ಕೆ ನಿರ್ದಿಷ್ಟ ಅನ್ನೋ ಈ ಕೆಳಗಿನ ಉದ್ದೇಶಕ್ಕೆ ಸಂಬಂಧಪಟ್ಟ ವಿವರಿಸುವುದು ಅನ್ನೋದು ಯಾವುದರ ಉದ್ದೇಶಕ್ಕೆ ಸೇರಿದೆ ಅಂತ ಕೇಳಿ ಕೇಳಿದ್ದಾರೆ. ವಿವರಿಸುವರು ಅಂತ ಇದು ನೋಡಿ ತಿಳುವಳಿಕೆ ಅಂತ ಏನು ಬರುತ್ತಲ್ಲ ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಅಂತ. ನೋಡಿ ಸಂಶ್ಲೇಷಣೆ ಅರವತ್ನಾಲ್ಕನೇ ಪ್ರಶ್ನೆ, ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಯು ಈ ವಲಯದ ಉಪವರ್ಗಗಳು ಅಂತ. ಅರವತ್ನಾಲ್ಕನೇ ಪ್ರಶ್ನೆ, ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಯು ಈ ವಲಯದ ಉಪವರ್ಗಗಳು ಅಂತ ಕೇಳಿದ್ದಾರೆ. ಆಪ್ಷನ್ ಒನ್ ಇದೆಯಲ್ಲ ಜ್ಞಾನಾತ್ಮಕ ವಲಯ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಆಪ್ಷನ್ ಒಂದು ಅರವತ್ನಾಲ್ಕನೇ ಪ್ರಶ್ನೆಗೆ. ಇನ್ನು ಅರವತ್ತೈದನೇ ಪ್ರಶ್ನೆಯನ್ನು ನೋಡಿ, ಕೆಳಗಿನವುಗಳಲ್ಲಿ ಇದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣಾ ತಂತ್ರ ಅಲ್ಲ ಅಂತ ಕೇಳಿದ್ದಾರೆ. ಯಾವುದು ಅಲ್ಲ ಅಂತ. ವಿಷಯ ಸಂಜ್ಞಾನ ಪರೀಕ್ಷಣ ಎಷ್ಟನೇ ಪ್ರಶ್ನೆ ಇದು? ಅರವತ್ತೈದನೇ ಪ್ರಶ್ನೆ ನೋಡಿ. ಸಂದರ್ಶನ, ರೋರ್ಶಾಂಕ್ ಮಸಿಕಲೆ, ಮಕ್ಕಳ ಸಂಜ್ಞಾನ ಪರೀಕ್ಷೆ ಅಂತ ಇದೆ. ಅರವತ್ತೈದನೇ ಪ್ರಶ್ನೆಗೆ ಸಂದರ್ಶನ ವ್ಯಕ್ತಿತ್ವವನ್ನು ಮಾಪನ ಮಾಡುವಂಥ ತ ಏನು ತಂತ್ರ ಅಲ್ಲ. ಸಂದರ್ಶನದಲ್ಲಿ ಆ ವ್ಯಕ್ತಿ ಏನು ಮಾಡ್ತಾನೆ, ತನ್ನ ನೈಜ ವ್ಯಕ್ತಿತ್ವವನ್ನು ಮರೆಮಾಚುವಂಥ ಸಂದರ್ಭಗಳು ಇರ್ತವೆ. ಇದು ಏನು ಆಪ್ಷನ್ ಟೂ ಸರಿಯಾದ ಉತ್ತರ ಅರವತ್ತೈದನೇ ಪ್ರಶ್ನೆಗೆ ಅಂತ. ಇನ್ನು ನೋಡಿ ಅರವತ್ತಾರನೇ ಪ್ರಶ್ನೆ, I Q ಹೇಳೋದು ಎಮ್ ಎ ಅನ್ನೋದು, ಈ I Q ಅಲ್ಲಿ ಎಮ್ ಎ ಅನ್ನೋದು ಈ ಏನನ್ನು ಪ್ರತಿನಿಧಿಸುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿದೆ ಅರವತ್ತಾರನೇ ಪ್ರಶ್ನೆಗೆ ಮಾನಸಿಕ ವಯಸ್ಸು ಅಂತ, ಮೆಂಟಲ್ ಏಜ್, ಆಪ್ಷನ್ ಒನ್ ಸರಿಯಾದ ಉತ್ತರ ಆಗುತ್ತೆ ಅಂತ. ಅರವತ್ತೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಿರುವ ಶೈಕ್ಷಣಿಕ ಕಾರ್ಯಕ್ರಮ ಯಾವುದು ಅಂತ ಕೇಳಿದ್ದಾರೆ. ಅರವತ್ತೇಳನೇ ಪ್ರಶ್ನೆಗೆ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳಿಗೆ ಪರಿಹಾರವಾಗಿ ಪರಿಹಾರ ಬೋಧನೆ ಕಾರ್ಯಕ್ರಮ ಅಂತ ಇದೆ. ಆಪ್ಷನ್ ಟು ಸರಿಯಾದ ಉತ್ತರ ಅರವತ್ತೇಳನೇ ಪ್ರಶ್ನೆ. ಇನ್ನು ಅರವತ್ತೆಂಟನೇ ಪ್ರಶ್ನೆ ನೋಡಿ, ಪ್ರೇರಣೆಗೆ ಅಗತ್ಯಗಳ ಶ್ರೇಣಿಯನ್ನು ಚರ್ಚಿಸುವುದು ಈ ಸಿದ್ಧಾಂತದಲ್ಲಿ. ಅಗತ್ಯ ಶ್ರೇಣಿ ಅಂತ ಬರುತ್ತೆ, ಯಾರ್ದು? ಅಬ್ರಹಂ ಮಾಸ್ಲೋರವರ ಅಗತ್ಯಗಳ ಶ್ರೇಣಿ ಅಂತ ಬರುತ್ತೆ. ಆ ಸಿದ್ಧಾಂತದಲ್ಲಿ ಅಗತ್ಯಗಳ ಶ್ರೇಣಿಯನ್ನು ಚರ್ಚೆ ಚರ್ಚೆ ಮಾಡಲಾಗಿದೆ ಅಲ್ಲಿ ಅಂತ. ಅಂದರೆ ಆಪ್ಷನ್ ಟೂ ಸರಿಯಾದ ಉತ್ತರ ಅರವತ್ತೆಂಟನೇ ಪ್ರಶ್ನೆಗೆ. ಇನ್ನು ನೋಡಿ ಅರವತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಅವಧಾನದ ನಿರ್ಧಾರಕವಲ್ಲ ಅಂತ ಇದೆ. ಇದು ಆಪ್ಷನ್ ತ್ರೀ, ಅರವತ್ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಸರಿಯಾದ ಉತ್ತರ. ಇನ್ನು ಎಪ್ಪತ್ತನೇ ಪ್ರಶ್ನೆ ನೋಡಿ, ಸಮೀಪ ಅಭಿವೃದ್ಧಿಯ ವಲಯ ಇದನ್ನು ರೂಪಿಸಿದವರು ಯಾರು ಅಂತ ಕೇಳಿದ್ದಾರೆ. ಲೆವ್ ವೈಗಟ್ಸ್ಕಿ ಅಂತ ಏನಿದೆಯಲ್ಲ ಇದು ಸರಿಯಾದ ಉತ್ತರ. ಎಪ್ಪತ್ತನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಎಪ್ಪತ್ತೊಂದನೇ ಪ್ರಶ್ನೆ, ಸಮಗ್ರತೆಯಿಂದ ಭಾಗಗಳ ಕಡೆಗೆ ಎಂಬ ಹೊಸ ಸೂತ್ರ ಇದರ ಅನ್ವಯಿಕತೆಯಾಗಿದೆ ಅಂತ ಕೇಳಿದ್ದಾರೆ. ಎಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಒಳನೋಟ ಕಲಿಕಾ ಸಿದ್ಧಾಂತ ಸರಿಯಾದ ಉತ್ತರ ಆಗುತ್ತೆ, ಆಪ್ಷನ್ ಒಂದು ಎಪ್ಪತ್ತೊಂದನೇ ಪ್ರಶ್ನೆಗೆ. ಇನ್ನು ಎಪ್ಪತ್ತೆರಡನೇ ಪ್ರಶ್ನೆ ಗಮನಿಸಿ, ಮಾನವ ವಿಕಾಸದಲ್ಲಿ ನಾಯಕ ಆರಾಧನೆಯ ಅವಧಿ, ಇಲ್ಲಿ ಒಬ್ಬರನ್ನ ರೋಲ್ ಮಾಡೆಲ್ ಆಗಿ ಸ್ವೀಕರಿಸುವಂಥ ಅವಧಿ ಯಾವುದು ಎಪ್ಪತ್ತೆರಡರ ಪ್ರಶ್ನೆಗೆ ಅಂದರೆ ಇಲ್ಲಿದೆ ನೋಡಿ ಆಪ್ಷನ್ ತ್ರೀ, ತಾರುಣ್ಯಾವಸ್ಥೆ. ಅವರು ಇನ್ನೊಬ್ಬರನ್ನ ನೋಡಿ ಅಂದರೆ ಮಾದರಿ ವ್ಯಕ್ತಿಯನ್ನಾಗಿ ಯಾರ ಹೀರೋ ಹೀರೋಯಿನ್ ಈ ರೀತಿಯಾಗಿ ಸ್ವೀಕರಿಸೋದು, ಆ ನಾಯಕ ಆರಾಧನೆ ಅನ್ನೋದು ಈ ಈ ಏಜ್ ಗ್ರೂಪಲ್ಲಿ ಬರುತ್ತೆ ತಾರುಣ್ಯಾವಸ್ಥೆ. ಆಪ್ಷನ್ ಟು ಆಪ್ಷನ್ ತ್ರೀ ಸರಿಯಾದ ಉತ್ತರ ಎಪ್ಪತ್ತೆರಡನೇ ಪ್ರಶ್ನೆಗೆ. ಓಕೆ, ಇನ್ನು ಎಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ವ್ಯಕ್ತಿಗಳು ವಿರುದ್ಧ ಲಿಂಗದ ಸದಸ್ಯರ ಒಡನಾಟವನ್ನು ಬಯಸುವ ಹಂತ. ಎಪ್ಪತ್ತ್ಮೂರನೇ ಪ್ರಶ್ನೆ ಇದು ಮೂರನೇ ಹಂತ ನೋಡಿ, ತಾರುಣ್ಯಾವಸ್ಥೆ. ತಾರುಣ್ಯಾವಸ್ಥೆ ಇದು ಕೂಡ ತಾರುಣ್ಯಾವಸ್ಥೆ. ಎಪ್ಪತ್ತ ಮೂರನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ಎಪ್ಪತ್ನಾಲ್ಕನೇ ಪ್ರಶ್ನೆ ನೋಡೋಣ, ತಾರುಣ್ಯಾವಸ್ಥೆಯನ್ನು ಸಾಮಾನ್ಯವಾಗಿ ಈ ಯುಗ ಅಥವಾ ವಯಸ್ಸು ಎಂದು ಕರೆಯುವರು. ತಾರುಣ್ಯಾವಸ್ಥೆಯನ್ನು ಏನಂತ ಕರೀತಾರೆ ಅಂತ ಎಪ್ಪತ್ನಾಲ್ಕನೇದು ಇಲ್ಲಿದೆ. ಎಪ್ಪತ್ನಾಲ್ಕನೇ ಪ್ರಶ್ನೆಗೆ ಆದರ್ಶಗಳು ಅಂತ, ಆದರ್ಶಗಳು ಅನ್ನುವಂಥ ಒಂದು ಇದರಲ್ಲಿ ಬರುತ್ತೆ ಇದು. ಎಪ್ಪತ್ತೈದನೇ ಪ್ರಶ್ನೆ ಆದರ್ಶಗಳು ಎಪ್ಪತ್ನಾಲ್ಕು, ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇನ್ನು ಎಪ್ಪತ್ತೈದನೇದು, ಮಕ್ಕಳು ತಮ್ಮ ಕೂಟ ವಯಸ್ಸಿಗೆ ಪ್ರವೇಶಿಸುವರು ಯಾವ ಇದರಲ್ಲಿ ಕೂಟಯುಗ ರೂಪಿಸ್ಕೊಳ್ತಾರೆ ಮಕ್ಕಳು ಅಂತ ಕೇಳಿರೋದು. ಎಪ್ಪತ್ತೈದನೇ ಪ್ರಶ್ನೆಗೆ ಆಯ್ಕೆ ಎರಡು ಉತ್ತರ ಬಾಲ್ಯಾವಸ್ಥೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ಎಪ್ಪತ್ತಾರನೇ ಪ್ರಶ್ನೆ, ಬೆಳವಣಿಗೆಯು ಗರ್ ಗರ್ಭದಿಂದ ಗೋರಿಯವರೆಗೆ ಸಾಗುತ್ತದೆ, ಏಕೆಂದರೆ ಅದು ಇದು ಅನುಸ ಏಕೆಂದರೆ ಇದು ಅನುಸರಿಸುವುದು ಬೆಳವಣಿಗೆ ಅನ್ನೋದು ಒಂದು ನಿರಂತರತೆನ, ಅಂತರ್ ಸಂಬಂಧನ ಅಥವಾ ಅನುವಂಶೀಯತೆನ, ವೈಯಕ್ತಿಕ ಭಿನ್ನತೆನ ಅಂತ ಆಪ್ಷನ್ ಇರೋದು. ಎಪ್ಪತ್ತಾರನೇ ಪ್ರಶ್ನೆ ಇದು ನಿರಂತರತೆ, ಬೆಳವಣಿಗೆ ಅನ್ನೋದು ನಿರಂತರತೆ ಇರುತ್ತೆ, ಹಾಗಾಗಿ ಇದು ಆಪ್ಷನ್ ಒಂದು ಸರಿಯಾದ ಉತ್ತರ ಆಗುತ್ತೆ ಅಂತ. ಓಕೆ, ಎಪ್ಪತ್ತೇಳನೇ ಪ್ರಶ್ನೆ, ಸಂವೇದನೆ ಮತ್ತು ಗ್ರಹಿಕೆ ಮಗುವಿನ ಈ ಕೆಳಗಿನ ಬೆಳವಣಿಗೆ ಅಂಶವಾಗಿದೆ ಅಂತ. ಎಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು, ಜ್ಞಾನಾತ್ಮಕ ಅಂತ ಬರುತ್ತಲ್ಲ, ಇದು ಸರಿಯಾದ ಉತ್ತರ. ಇನ್ನು ಎಪ್ಪತ್ತೆಂಟನೇ ಪ್ರಶ್ನೆ, ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ವಿಕಾಸವು ಪ್ರಧಾನವಾಗಿ ಪ್ರಾರಂಭವಾಗುವುದು. ಎಪ್ಪತ್ತೆಂಟನೇ ಪ್ರಶ್ನೆಗೆ ಇದು ಒಂದು ಮನೆ ಅಂತ ಆಗುತ್ತೆ ಆಪ್ಷನ್ ಇದು. ನೋಡೋಣ, ಈ ಸದ್ಯಕ್ಕೆ ಮನೆ ಅಂತ ನಮ್ಮ ಒಂದು ಇದರಲ್ಲಿ ಮನೆ ಅಂತ ಒಂದು ಆಪ್ಷನನ್ನು ಹೇಳಿದ್ದೀವಿ. ನೋಡೋಣ ಏನಾಗುತ್ತಂತ ನೋಡೋಣ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಈ ಹಂತದಲ್ಲಿ ಎಲ್ಲ ಬಾಲಕರು ಮತ್ತು ಬಾಲಕಿಯರು ಬೆಳವಣಿಗೆಯಲ್ಲಿ ವೇಗವನ್ನು ತೋರಿಸುತ್ತಾರೆ. ಎಪ್ಪತ್ತೊಂಬತ್ತನೇ ಪ್ರಶ್ನೆ ಆಯ್ಕೆ ಒಂದು ಸರಿಯಾದ ಉತ್ತರ. ಎಪ್ಪತ್ತೊಂಬತ್ತನೇ ಪ್ರಶ್ನೆಗೆ ತಾರುಣ್ಯಾವಸ್ಥೆಯಲ್ಲಿ. ಓಕೆ, ಎಂಬತ್ತನೇ ಪ್ರಶ್ನೆ, ತರುಣರನ್ನು ನಿರ್ವಹಿಸುವಲ್ಲಿ ಈ ಕೆಳಗಿನದು ಶಿಕ್ಷಕರ ಗುಣವಲ್ಲ ಅಂತ ಇದೆ. ಉತ್ತಮ ಮಾರ್ಗದರ್ಶಕರಾಗುವುದು, ಎಸ್ ಹೌದು ಆಗಬೇಕು. ಕಟ್ಟುನಿಟ್ಟಿನ ಸಲಹೆಗಾರರು, ಇದು ಆಗಬಾರ್ದು. ಕಟ್ಟುನಿಟ್ಟಿನ ಸಲಹೆಗಾರರು ಇದೇನು ಉತ್ತಮ ಶಿಕ್ಷಕರ ಗುಣ ಅಲ್ಲ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಎಂಬತ್ತನೇ ಪ್ರಶ್ನೆಗೆ. ಆಮೇಲೆ ಎಂಬತ್ತ ಒಂದನೇ ಪ್ರಶ್ನೆ ನೋಡೋಣ. ಜ್ಞಾನವನ್ನು ಅನ್ವಯ ಮಾಡಲು ಫೈವ್ ಇ ಮಾದರಿ ಈ ಹಂತದಲ್ಲಿ ಅವಕಾಶ ಮಾಡಿಕೊಡ್ ಕೊಡಲಾಗುತ್ತೆ ಅಂತ ಕೇಳಿದ್ದಾರೆ. ಇದು ಎಂಬತ್ತೊಂದನೇದು ಆಪ್ಷನ್ ಟೂ ನೋಡಿ, ವಿಸ್ತಾರ ಹಂತದಲ್ಲಿ ಬರುತ್ತೆ ಅನ್ವಯ ಮಾಡಲಿಕ್ಕೆ ಮಗುವಿನ ಜ್ಞಾನವನ್ನು. ಎಂಬತ್ತೊಂದನೇ ಪ್ರಶ್ನೆಗೆ ಎರಡು ಸರಿಯಾದ ಉತ್ತರ. ಇನ್ನು ಎಂಬತ್ತೆರಡನೇ ಪ್ರಶ್ನೆ ನೋಡಿ, ಕಲಿಕೆಗೆ ಸಂಬಂಧಿಸಿಲ್ಲದೆ ಇರುವ ಅಂಶ ಅಂತ ಕೇಳಿದ್ದಾರೆ. ಎಂಬತ್ತೆರಡನೇ ಪ್ರಶ್ನೆ ಆಪ್ಷನ್ ನೋಡಿ, ಕಲಿಕೆಗೆ ಸಂಬಂಧಿಸಿಲ್ಲದೆ ಇರುವುದಂದರೆ ಬುದ್ಧಿಶಕ್ತಿಯ ಮಟ್ಟವನ್ನು ಮಾಪನ ಮಾಡುವ ವಿಧಾನ ಅನ್ನೋದು ಕಲಿಕೆಗೆ ಸಂಬಂಧಪಟ್ಟಿದೆ. ಹಾಗಾಗಿ ಆಪ್ಷನ್ ಫೋರ್ ಸರಿಯಾದ ಉತ್ತರ ಯಾವುದಕ್ಕೆ, ಎಂಬತ್ತೆರಡನೇ ಪ್ರಶ್ನೆಗೆ. ಇನ್ನು ಎಂಬತ್ತ್ಮೂರನೇ ಪ್ರಶ್ನೆ ನೋಡೋಣ. ಕಲಿಕಾರ್ಥಿಯು ಕಲಿಯಲು ಜೈವಿಕ ಮತ್ತು ಶಾರೀರಿಕ ಸಿದ್ಧತೆ ಇದಾಗಿದೆ ಅಂತ. ಕಲಿಕಾರ್ಥಿಯು ಕಲಿಯಲು ಜೈವಿಕ ಮತ್ತು ಶಾರೀರಿಕ ಶಾರೀರಿಕ ಸಿದ್ಧತೆ ಅಂದರೆ ಅದು ಪರಿಪಕ್ವತೆ ಹೊಂದಿದಾನ ಇಲ್ವೋ ಅಂತ ಈ ಆಪ್ಷನ್ ಮೇಲೆ ಬರುತ್ತದೆ. ಆಪ್ಷನ್ ತ್ರೀ ಈ ಅಂಶದ ಮೇಲೆ ಪರಿಪಕ್ವತೆ ಅಂತ. ನೆಕ್ಸ್ಟ್ ಎಂಬತ್ನಾಲ್ಕನೇ ಪ್ರಶ್ನೆ, ಮೊದಲೇ ತಿಳಿದಿರುವ ಮತ್ತು ನವೀನ ಚಿಂತನೆಗಳು ಮತ್ತು ಉತ್ಪನ್ನಗಳ ಉತ್ಪಾದಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಅಂತ ಕೇಳಿದ್ದಾರೆ. ಎಂಬತ್ನಾಲ್ಕನೇ ಪ್ರಶ್ನೆ ಸೃಜನಶೀಲತೆ, ಆಪ್ಷನ್ ಟು ಸೃಜನಶೀಲತೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಎಂಬತ್ತೈದನೇ ಪ್ರಶ್ನೆ, ಜನಸಂಖ್ಯೆಯಲ್ಲಿ ಈ ಕೆಳಗಿನ ಗುಂಪಿನ ಶೇಕಡಾವಾರು ಹೆಚ್ಚಿರುತ್ತದೆ ಅಂತ. ಜನಸಂಖ್ಯೆಯಲ್ಲಿ ಈ ಕೆಳಗಿನ ಗುಂಪಿನ ಶೇಕಡಾವಾರು ಹೆಚ್ಚಿರುತ್ತದೆ, ಯಾರು ಜಾಸ್ತಿ ಜನಸಂಖ್ಯೆ ಹೊಂದಿರೋದು ಅಂತ, ಸಾಮಾನ್ಯರ, ಏನು ಬುದ್ಧಿವಂತರ, ಪ್ರತಿಭಾನ್ವಿತರ, ಏನು ದಡ್ರು ಅಂತ ಇದೆ. ಎಂಬತ್ತೈದನೇ ಪ್ರಶ್ನೆಗೆ ಸ ಸಾಮಾನ್ಯರು ಸರಿಯಾದ ಉತ್ತರ ಆಗುತ್ತೆ. ಅದಕ್ಕೆ ಸಾಮಾನ್ಯರು ಸರಿಯಾದ ಉತ್ತರ ಆಪ್ಷನ್ ಒಂದು. ಇನ್ನು ಎಂಬತ್ತಾರನೇ ಪ್ರಶ್ನೆ, ತರ್ಕಸಮ್ಮತವಾಗಿಸುವಿಕೆ ಎಂದರೆ ಕಾರಣಗಳನ್ನು ನೀಡಿ ಸೋಲಿನ ಸಮರ್ಥನೆ ಅಂತ ಏನು ಬರುತ್ತಲ್ಲ, ಇದು ಸರಿಯಾದ ಉತ್ತರ. ಎಂಬತ್ತಾರನೇ ಪ್ರಶ್ನೆಗೆ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಎಂಬತ್ತೇಳನೇ ಪ್ರಶ್ನೆಯನ್ನು ನೋಡಿ, ದೃಷ್ಟಿ ನ್ಯೂನತೆಯುಳ್ಳ ಮಕ್ಕಳ ಅರ್ಥಗ್ರಹಿಕೆಯನ್ನು ಪರಿಶೀಲಿಸಲು ಶಿಕ್ಷಕರು ಇದನ್ನು ಬಳಸಬಹುದು. ಎಂಬತ್ತೇಳನೇ ಪ್ರಶ್ನೆಗೆ ಆಪ್ಷನ್ ಮೂರು ಸರಿಯಾದ ಉತ್ತರ ಆಗುತ್ತೆ. ದೃಷ್ಟಿ ನ್ಯೂನತೆಯುಳ್ಳ ಮಕ್ಕಳಿಗೆ ಮೌಖಿಕವಾಗಿ ಪ್ರಶ್ನೆ ಕೇಳಿದರೆ ಅವರಿಗೆ ಕಿವಿಯಿಂದ ಕೇಳಿ ಅವರು ಆನ್ಸರನ್ನು ಮಾಡ್ತಾರೆ ಅಂತ. ಆಪ್ಷನ್ ಎಂಬತ್ತೇಳನೇ ಪ್ರಶ್ನೆಗೆ ಮೂರು ಅಂತ. ಇನ್ನು ಎಂಬತ್ತೆಂಟನೇ ಪ್ರಶ್ನೆ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಒಂದು ವೈಯಕ್ತಿಕ ಅಂಶ ಯಾವುದು ಅಂತ. ಎಂಬತ್ತೆಂಟನೇ ಪ್ರಶ್ನೆಗೆ ಸಿದ್ಧತೆ ಮತ್ತು ಸಂಕಲ್ಪ ಶಕ್ತಿ ಅಂತ ಏನು ಬರುತ್ತಲ್ಲ, ಎಂಬತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ಎಂಬತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ, ರಾಬರ್ಟ್ ಗ್ಯಾನರ್ ಅವರ ಪ್ರಕಾರ ಕಲಿಕೆಯ ಉತ್ತುಂಗ ಹಂತವು ಮೂರು ಬರುತ್ತೆ ನೋಡಿ. ಸ ಯಾವುದು? ಸಮಸ್ಯೆ ಪರಿಹಾರ ಅಂತ. ಸಮಸ್ಯೆ ಪರಿಹಾರ ಇದು ಕಳೆದ ಬಾರಿ ಕೂಡ ಈ ಪ್ರಶ್ನೆಯನ್ನು ಕೇಳಿದರು. ಆಪ್ಷನ್ ತ್ರೀ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ಲಾಸ್ಟ್ ಪ್ರಶ್ನೆ ಇದೆ, ತೊಂಬತ್ತನೇ ಪ್ರಶ್ನೆ. ಇದು ಮಕ್ಕಳ ಸಂವೇಗಾತ್ಮಕ ವಿಕ ವಿನ್ಯಾಸದೊಂದಿಗೆ ಏನಂತೇನಿದೆಯಲ್ಲ, ಇದಕ್ಕೆ ಸರಿಯಾದ ಉತ್ತರ ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗುತ್ತಪ್ಪ ಅಂದರೆ ಆಪ್ಷನ್ ನೋಡಿ ಅಲ್ಲಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಏನು ಎ ಇದೆ, ಅಳುವುದು, ಕಿರ್ಚಾಡುವುದು, ಒದೆಯುವುದು ಅಂತೇನಿದೆಯಲ್ಲ, ಇದು ಬಂದ್ಬಿಟ್ಟು ಆಪ್ಷನ್ ಫೋರ್ಗೆ ಹೋಗುತ್ತೆ, ಕೋಪ ಅಂತ. ಇದಕ್ಕೆ ಆಪ್ಷನ್ ಫೋರ್. ಇನ್ನು ಬಚ್ಚಿಡುವುದು, ಗೋಳಾಡುವುದು ಮತ್ತು ಪಲಾಯನ ಮಾಡುವುದು ಅಂತಿದೆಯಲ್ಲ, ಒಂದು ಇದು ಬಿ ಭಯ. ನಂತರ ಪೋಷಕರು ಮತ್ತು ಹಿರಿಯರಿಗೆ ಪ್ರಶ್ನೆ ಕೇಳುತ್ತಂದರೆ ಆ ಮಗುವಿನ ಹತ್ರ ಕುತೂಹಲ ಇರುತ್ತೆ, ಕುತೂಹಲ ಭರಿತವಾಗಿ ಪ್ರಶ್ನೆ ಕೇಳ್ತಾನೆ ಅಂತ. ಇನ್ನು ನೋಡಿ ಲಾಸ್ಟ್ ಆಪ್ಷನ್ ಹಠಮಾರಿತನ ಮತ್ತು ಜಗಳಗಂಟಿತನ ಏನಿದೆಯಲ್ಲ ಅದು ದ್ವೇಷ ಅಂತ ಒಂದು ಆಪ್ಷನ್ ಬರುತ್ತೆ. ಹಾಗಾಗಿ ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೂ ನಾವು ಪೇಪರ್ ಟೂನ ಸೈಕಾಲಜಿ ಅಂದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂವತ್ತು ಪ್ರಶ್ನೆಗಳ ತಾತ್ಕಾಲಿಕ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀವಿ. ಇವೇ ಉತ್ತರಗಳು ಅಂತಿಮ ಅಂತಲ್ಲ, ನೋಡೋಣ ಫೈನಲ್ ಕೀ ಆನ್ಸರ್ ಏನಾಗುತ್ತೋ. ಆಲ್ಮೋಸ್ಟ್ ಎಲ್ಲ ಉತ್ತರಗಳು ಸರಿಯಾಗಿದ್ದಾವೆ ಅಂತ ಭಾವಿಸ್ತೀವಿ. ಇನ್ನು ಯಾರೆಲ್ಲ ಬೇರೆ ಬೇರೆ ಇದನ್ನು ಅಂದರೆ ಪೇಪರ್ ಒನ್ ಮತ್ತು ಪೇಪರ್ ಟೂನ ಬೇರೆ ಬೇರೆ ವಿಷಯಗಳ ಕೀ ಆನ್ಸರ್ಗಳನ್ನು ನೋಡ್ಕೊಂಡಿಲ್ವೋ ಆ ಎಲ್ಲ ಕೀ ಆನ್ಸರ್ಗಳು ನಮ್ಮ ಚಾನಲಲ್ಲಿ ಹಾಕಿದ್ದೀವಿ. ನಮ್ಮ ಚಾನಲನ್ನು ಬಯೋದಲ್ಲಿ ಹೋಗಿ ನೀವು ಹೋಗಿ ಕೀ ಆನ್ಸರ್ಗಳನ್ನು ಚೆಕ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾವು ಸಿ ಇ ಟಿಗೆ ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ ಈ ಚಾನಲ್ ನಿಮಗೆ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನಿಮ್ಮ ಫ್ರೆಂಡ್ಸು ಟಿ ಇ ಟಿ ಪರೀಕ್ಷೆಯನ್ನು ಬರೆದಿದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ, thank you ಎಲ್ಲರಿಗೂ.